ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ಈ ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆನೇ ಇಲ್ಲ. ಒಬ್ಬ ಎ ಡಿ ಜಿ ಪಿ ರ್ಯಾಂಕ್ನವ ಬಿನ್ ಡ್ರೆಸ್ನಲ್ಲಿ ಲಾಠಿ ಚಾರ್ಜ್ ಮಾಡ್ತಾನೆ, ಅವನ ಮ್ಯಾಗ ಏನು ಕ್ರಮ ಇಲ್ಲ. ಒಬ್ಬ ಪೊಲೀಸ್ ಅಧಿಕಾರಿ ಬೆಳಗಾವದವ ಗಡೇಕರ್ ಅಂತೇಳಿ ಹೀನಾಯವಾಗಿ ನಮ್ಮ ಸಮುದಾಯದವ್ರಿಗೆ ಹೊಡಿತಾನೆ, ಅವನಿಗೆ ಹತ್ತು ಸಾವಿರ ರೂಪಾಯಿ ಮುಖ್ಯಮಂತ್ರಿ ಬಹುಮಾನ ಕೊಡ್ತಾರೆ. ಅದೇ ಹಿತೇಂದ್ರ ಎ ಡಿ ಜಿ ಪಿನೇ ಅವ್ರು ಬಹುಮಾನ ಕೊಡಿಸ್ತಾರೆ. ಅಂದರೆ ಹಿಂದೂಗಳನ್ನು ಹೊಡೆದವ್ರಿಗೆ ಬಹುಮಾನ ಸಿಗ್ತಾ ಇದೆ ಸಿದ್ದರಾಮಯ್ಯ ಸರ್ಕಾರದಲ್ಲಿ. ಎದಕ್ಕೆ ಕೊಟ್ರಿ ಹತ್ತು ಸಾವಿರ ರೂಪಾಯಿ? ಇಡೀ ಪೊಲೀಸ್ ಇಲಾಖೆನೇ ಬ ಅಲ್ಲಿ ಏನು ಕೆಲಸ ಮಾಡಿದೆ. ಒಬ್ಬ ಒಬ್ಬನೇ ಒಬ್ಬ ಇನ್ಸ್ಪೆಕ್ಟರ್ ಕೆಲಸ ಮಾಡ್ಯಾನ ಇಡೀ ವಿಧಾನ ಮೊನ್ನೆ ನಡೆದ ಸುವರ್ಣಸೌಧದ ಕ ಸದನದಲ್ಲಿ. ಹಾಗಾದರೆ ಈ ಗುಂಡಾಗಳ ಒಳಗೆ ಹೆಂಗೆ ಬಂದರು? ಮ ಸಿಟಿ ರವಿನ ಕೊಲೆ ಮಾಡ್ಬೇಕಂತ ಬಂದವ್ರು ಯಾರು ಬಿಟ್ಟರು? ಆ ಪೊಲೀಸ್ ಅಧಿಕಾರಿಗಳು ಯಾರು? ಅವ್ರ ಮ್ಯಾಗ ಏನು ಕ್ರಮ? ಅಲ್ಲಿ ಅಲ್ಲಿ ಆ ಕನ್ಸರ್ನ್ ಆ ಗೇಟಿಗೆ ಯಾವ ಎಸ್ ಪಿ ಕ ಕಂಟ್ರೋಲ್ನಾಗಿತ್ತು, ಅವ್ರ ಮ್ಯಾಗ ಯಾಕೆ ಕ್ರಮ ತಗೊಲಿಲ್ಲ? ಆ ಗುಂಡಾಗಳು ಒಳಗೆ ಬಂದು ಧಮಕಿ ಕೊಡೋಷ್ಟು, ವಿಧಾನ ಪರಿಷತ್ತಿನ ಮೊಗಸಾಲೆಗೆ ಬರೋಷ್ಟು ಅವ್ರು ಹೋಗ್ಯಾರಂದ್ರೆ ಇದು ಗುಂಡಾಗಿರಿ ಆಯ್ತಲ್ಲ.